ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬವನ್ನು ಆಚರಿಸುವ ದಿನವೇ ಹೊಸ ವರ್ಷದ ಮೊದಲ ದಿನ. ಯುಗಾದಿ ಅಂದರೆ ಯುಗದ ಆದಿ, ಅಂದರೆ ಹೊಸ ಯುಗದ ಆರಂಭ ಎಂದರ್ಥ. ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಈ ಹೊಸ ವರುಷ ಯಾವ್ಯಾವ ರಾಶಿಗೆ ಏನೇನು ಕೊಡಲಿದೆ ತಿಳಿಯೋಣ. ಧನಸ್ಸು ರಾಶಿ. ಧನಸ್ಸು ಲಗ್ನಕ್ಕೆ ಈ ವರ್ಷದ ಯುಗಾದಿಯಲ್ಲಿ ಆದಾಯ 11, ವ್ಯಯ 5, ರಾಜ್ಯ ಪೂಜ್ಯ 7, ಅವಮಾನ 5. ವಿದ್ಯಾರ್ಥಿಗಳಿಗೆ ಓದುವಲ್ಲಿ ನಿರಾಸಕ್ತಿ ಹೆಚ್ಚಾಗುತ್ತೆ. ಅದರ ಜೊತೆಗೆ ಅಡೆತಡೆಗಳು ಜಾಸ್ತಿಯಾಗುತ್ತೆ. ಇದೆಲ್ಲ ಬಿಟ್ಟು ತುಂಬಾ ಶ್ರಮಪಟ್ಟರೆ ಒಳ್ಳೆಯ ಫಲಿತಾಂಶ ಸಿಗಬಹುದು. ಶನಿಯು ತೃತೀಯ ಭಾವದಲ್ಲಿ ನಿಮಗೆ ಹೆಚ್ಚಿನ ಅನುಕೂಲತೆಗಳನ್ನು ಮತ್ತು ಅಡೆತಡೆ ಇಲ್ಲದ ವೃತ್ತಿ ಕ್ಷೇತ್ರವನ್ನು ನೀಡುತ್ತಾರೆ. ಷಷ್ಟಮ ಗುರು ಸ್ವಲ್ಪ ಅಶುಭ ಫಲವನ್ನು ಕೊಡುವರು. ಶನಿಯಿಂದ ನಿಮಗೆ ಮಿತ್ರರಿಂದ ಸಹಾಯ, ಹೊಸ ವ್ಯಕ್ತಿಗಳ ಪರಿಚಯ, ಧೈರ್ಯ, ಆತ್ಮಸ್ಥೈರ್ಯ ಹೆಚ್ಚಾಗಿರುತ್ತದೆ. ತಂದೆಯೊಡನೆ ಭಿನ್ನಾಭಿಪ್ರಾಯ ಅಥವಾ ತಂದೆ ಆರೋಗ್ಯದಲ್ಲಿ ಸಮಸ್ಯೆ ಆಗಿ ನಿಮಗೆ ಮನಸ್ಸಿನ ಮೇಲೆ ಒತ್ತಡ ಹೆಚ್ಚಾಗಬಹುದು. ಇದರಿಂದ ಚಿಂತೆಯಾಗುವುದು. ಗುರುವಿನ ದೃಷ್ಟಿಯಿಂದ ಉದ್ಯೋಗಸ್ಥರಿಗೆ ಒಳ್ಳೆಯ ಯೋಗಕಾಲ. ಎಲ್ಲಾ ವರ್ಗದ ನೌಕರಿಯಲ್ಲಿರುವವರಿಗೆ ಒಳ್ಳೆಯ ಲಾಭ, ಗೌರವ ಮರ್ಯಾದೆಗಳು ದೊರೆಯುತ್ತವೆ. ಮೇಲಾಧಿಕಾರಿಗಳ ಮನ್ನಣೆಗೆ ಪಾತ್ರರಾಗುತ್ತೀರಿ. ಉದ್ಯೋಗದಲ್ಲಿ ಶ್ರಮಕ್ಕೆ ತಕ್ಕ ಫಲ, ಅಂದುಕೊಂಡಂತೆ ವಿಷಯಗಳಲ್ಲಿ ವಿಜಯವಾಗುವುದು. ನಿರುದ್ಯೋಗಿಗಳಿಗೆ ಒಳ್ಳೆಯ, ನೀವು ಬಯಸಿದಂತಹ ಕೆಲಸಗಳು, ಒಳ್ಳೆಯ ಪ್ಯಾಕೇಜ್ ದೊರೆಯುವ ಸಾಧ್ಯತೆ ಇದೆ. ಉದ್ಯೋಗಸ್ಥರಿಗೆ ಪ್ರಮೋಷನ್, ಇನ್ಕ್ರಿಮೆಂಟ್, ಬೇಕಾದ ಕಡೆ ಸ್ಥಾನ ಬದಲಾವಣೆಯಾಗುವುದು. ಸರ್ಕಾರಿ ಉದ್ಯೋಗಗಳು ದೊರಕುವ ಹೆಚ್ಚಿನ ಸಾಧ್ಯತೆ ಇದೆ. ಆದರೆ ಮಧ್ಯವರ್ತಿಗಳ ಸಹಾಯ ಪಡೆದುಕೊಳ್ಳೋಕೆ ಹೋಗಬೇಡಿ. ಇದುವರೆಗೂ ಸರ್ಕಾರಿ ಉದ್ಯೋಗಿಗಳು ಯಾವುದೇ ಸಮಸ್ಯೆಗಳು ಎದುರಿಸುತ್ತಿದ್ದರೆ ಅವು ತೊಲಗಿ ಇಷ್ಟು ಕಾಲ ತಡೆದಿದ್ದ ಪ್ರಮೋಷನ್, ಇನ್ಕ್ರಿಮೆಂಟ್ ಸಿಗುವುದು. ಸ್ವಂತ ಉದ್ಯೋಗ ಮಾಡುತ್ತಿರುವವರಿಗೆ ಈ ವರ್ಷ ನೀವು ನಿರೀಕ್ಷಿಸಿದ ಲಾಭ ಮಾಡಲು ಕಷ್ಟವಾಗುವುದು. ಆರ್ಥಿಕವಾಗಿ ತುಂಬಾ ಜಾಣ್ಮೆ ಬರುವುದರಿಂದ ಹಲವು ರೀತಿಯ ಆದಾಯ ಮೂಲಗಳಿಂದ ಹಣ ಗಳಿಸುವಿರಿ. ಮನೆ ಮತ್ತೆ ಆಸ್ತಿ ವಿಚಾರದಲ್ಲಿ ಕೋರ್ಟಿನಲ್ಲಿ ನಿಮಗೆ ಗೆಲುವು ಸಿಗುವ ಸಾಧ್ಯತೆ. ಆದರೆ ಲಾಯರ್ಗಳಿಗೆ ಅತಿಯಾದ ಫೀಸ್ಗಳನ್ನು ಭರಿಸಬೇಕಾಗಬಹುದು. ನಾಲ್ಕನೆಯ ರಾಹುವಿನಿಂದ ನಿಮಗೆ ಖರೀದಿಯ ವಿಷಯದಲ್ಲಿ ಮೋಸ ಆಗುವ ಸಾಧ್ಯತೆ ಇದೆ. ನಿಮ್ಮೊಡನೆ ವ್ಯವಹಾರ ಮಾಡುವವರು ಸರಿಯಾದ ಮಾಹಿತಿ ನೀಡದೆ ಅಥವಾ ಅರ್ಧಂಬರ್ಧ ಹಣ ಪಾವತಿ ಮಾಡಿ ನಿಮ್ಮ ಕೈಗೆ ಸಿಗದೆ ನಿಮಗೆ ಸಮಸ್ಯೆಯಾಗಬಹುದು. ತಾಯಿಗೆ ಆರೋಗ್ಯದಲ್ಲಿ ತೊಂದರೆ ಅಥವಾ ಅವರೊಡನೆ ಮನಸ್ತಾಪಗಳಾಗಿ ಮನಸ್ಸಿಗೆ ಬೇಸರ ಉಂಟಾಗಬಹುದು. ಖರ್ಚುಗಳು ಹೆಚ್ಚಾಗಬಹುದು. ಬರೋ ಯುಗಾದಿವರೆಗೆ ಯಾವುದೇ ದುಬಾರಿ ಖರೀದಿ ಅಥವಾ ಹಣ ಹೂಡಿಕೆಗಳನ್ನು ಮಾಡದಿರುವುದು ಉತ್ತಮ.
ಒಂದು ವೇಳೆ ತೆಗೆದುಕೊಳ್ಳಲೇಬೇಕಾದರೆ ಸರಿಯಾಗಿ ಪತ್ರಗಳು ಪರಿಶೀಲಿಸಿ ಮತ್ತೆ ಮುಂದುವರೆಯಿರಿ. ಯಾರಿಗೂ ಸಾಲ ಕೊಡೋದಾಗಲಿ ಸಾಲ ಕೊಡಿಸುವುದಾಗಲಿ ಮಾಡಬೇಡಿ, ನಿಮಗೆ ಹೊರೆಯಾಗುವುದು. ಶುಭ ಕಾರ್ಯಗಳು ಮಾಡಲು ಸ್ವಲ್ಪ ಅನಾನುಕೂಲ ಮತ್ತು ಅಡೆತಡೆಗಳು ಬರಬಹುದು. ಆಸ್ತಿ ವಿವಾದ ಮಾತುಕತೆಯಲ್ಲಿ ಚರ್ಚಿಸಿ ಸರಿ ಮಾಡಿಕೊಳ್ಳುವುದರಿಂದ ಬೇಗ ತೀರ್ಮಾನವಾಗುವುದು. ಒಡಹುಟ್ಟಿದವರೊಡನೆ ಸಂಬಂಧ ಅನ್ಯೂನ್ಯವಾಗಿರುತ್ತದೆ. ವೈವಾಹಿಕ ಜೀವನ ಸಾಮಾನ್ಯವಾಗಿರುವುದು. ಈ ರಾಶಿಯವರ ಚಿಕ್ಕ ಮಕ್ಕಳಿಗೆ ಆರೋಗ್ಯ ಸಮಸ್ಯೆಯಾದರೆ ದೊಡ್ಡ ಮಕ್ಕಳ ಮೊಂಡುತನವನ್ನು ಸಹಿಸಬೇಕಾಗುವುದು. ವಿದೇಶಯಾನ ಫಲಕಾರಿಯಾಗುವುದು. ಉದ್ಯೋಗಕ್ಕಾಗಿ ಅಲ್ಲಿ ನೆಲೆಸಲು ಇಚ್ಛಿಸುವವರಿಗೆ ಇದು ಸೂಕ್ತ ಸಮಯ. ಆರೋಗ್ಯ ಆಗಾಗ ಕಾಡುವುದು. ಪಾದಗಳಲ್ಲಿ ನೋವು ಇದ್ದರೆ ಹೆಚ್ಚಾಗಬಹುದು, ಇಲ್ಲದಿದ್ದರೆ ಪ್ರಾರಂಭವಾಗುವುದು. ಶುಗರ್ ಕಾಯಿಲೆ ಬರುವ ಸಾಧ್ಯತೆ ಇದೆ. ಕಾಯಿಲೆ ಇರುವವರಿಗೆ ಉಲ್ಬಣವಾಗಬಹುದು. ಸಮತೋಲನ ಆಹಾರ ಕ್ರಮ ಅಳವಡಿಸಿಕೊಳ್ಳಿ. ಪರಿಹಾರ: ಗುರುವಾರ ಗುರು ದೇವಾಲಯದಲ್ಲಿ ಕಡಲೆಬೇಳೆಯನ್ನು ನೀಡಿ. ಗುರುಚರಿತೆಯನ್ನು ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ Subscribe ಮಾಡಿ, Share ಮಾಡಿ, ತಪ್ಪದೆ Bell Icon ಪ್ರೆಸ್ ಮಾಡಿ.